Welcome back to Sowmya Kannada channel. ನಾನು ಸೌಮ್ಯ. ಇವತ್ತಿನ ವಿಡಿಯೋನಲ್ಲಿ ನಾವು ಹಲ್ಲುಗಳ ಬಣ್ಣ ಬದಲಾಗೋದು, ಹಾಗೆ ಹಲ್ಲಿನ ಮೇಲೆ ಕಲೆಗಳು ಹಾಗೆ ಉಳಿದಿರುತ್ತೆ, ಅದನ್ನ ಹೇಗೆ ದೂರ ಮಾಡ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋನಲ್ಲಿ ನಾವು ತಿಳಿಯೋಣ. ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ, ಹಲ್ಲುಗಳು ಮುತ್ತು ಜೋಡಿಸಿದಂತೆ ಇರಬೇಕು, ದಾಳಿಂಬೆ ಬೀಜದಂತೆ ಇರಬೇಕು ಅಂತ ಪ್ರತಿಯೊಬ್ಬರೂ ಆಸೆ ಪಡ್ತಾ ಇರ್ತಾರೆ. ಆದ್ರೆ ಕೆಲ ಕಾರಣಗಳಿಂದ ಹಲ್ಲುಗಳ ಬಣ್ಣ ಬದಲಾಗ್ತಾ ಇರುತ್ತೆ, ಹಾಗೇನೆ ಹಲ್ಲಿನ ಮೇಲೆ ಕಲೆಗಳು ಸಹ ಹಾಗೆ ಉಳಿತಾ ಹೋಗುತ್ತೆ. ಇದಕ್ಕೆ ರೀಸನ್ಸ್ ಏನು ಅಂತ ನಾವು ನೋಡೋದಾದ್ರೆ, ಕೆಲವರಿಗೆ ಪೋಷಕರಿಂದ ವಂಶ ಪರಂಪರೆಯಾಗಿ ಇದೇ ಬಣ್ಣ ಹೀಗೆ ಬಂದಿರುತ್ತೆ. ಆದ್ರೆ ಕೆಲವ್ರಿಗೂ ಇರುತ್ತಲ್ಲ, ಅವ್ರಿಗೆ ಆ ಹಲ್ಲಿನ ಬಣ್ಣ ತುಂಬಾನೇ ಚೆನ್ನಾಗಿರುತ್ತೆ. ಸ್ಟಾರ್ಟಿಂಗ್ ಬರ್ತಾ ಬರ್ತಾ ಬದಲಾಗ್ತಾ ಹೋಗುತ್ತೆ, ಚೇಂಜ್ ಆಗ್ತಾ ಹೋಗುತ್ತೆ. ಇದಕ್ಕೆ ಕಾರಣ ಏನು ಅಂತ ನಿಮಗೆ ಗೊತ್ತಾ? ಕೆಲ ಸೂಕ್ಷ್ಮ ಜೀವಿಗಳು ಬಾಯಲ್ಲಿ ಹೆಚ್ಚಾಗುತ್ತೆ, ಆಗ ಕಲೆಗಳು ಸಹ ನಮ್ಮ ಹಲ್ಲಿನ ಮೇಲೆ ಉಳಿಯುತ್ತೆ. ಯಾವಾಗ ಲಾಲಾರಸ ಜೊಲ್ಲು ಯಾವಾಗ ಹೆಚ್ಚಾಗುತ್ತೋ ಆಗ ನಮಗೆ ಹಲ್ಲಿನ ಮೇಲೆ ಬಣ್ಣ ಬದಲಾಗೋದಿಲ್ಲ, ಕಲೆಗಳು ಉಳಿಯೋದಿಲ್ಲ. ಯಾವಾಗ ಜೊಲ್ಲು ಕಡಿಮೆ ಆಗುತ್ತೋ ಆಗ ನಮಗೆ ಈ ಕಲೆಗಳನ್ನೋದು ಹಾಗೆ ಉಳಿತಾ ಹೋಗುತ್ತೆ. ಅಂದರೆ ಈ ಜೊಲ್ಲು ಹೇಗೆ ನಮಗೆ ಕೆಲಸ ಮಾಡುತ್ತೆ, ಹೇಗೆ ಹೆಲ್ಪ್ ಮಾಡುತ್ತೆ ಅಂದರೆ, ಇದು ನಮಗೆ anti bacteria, anti fungus, antiviral, anti inflammatory ಥರ ನಮಗೆ ಇದು ಹೆಲ್ಪ್ ಮಾಡುತ್ತೆ. ನಮ್ಮ ದೇಹದಲ್ಲಿ ಎಷ್ಟು ಜೊಲ್ಲು ಉತ್ಪತ್ತಿ ಆಗುತ್ತೋ ಅಷ್ಟು ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಕಲೆಗಳು ಉಳಿಯೋಕ್ಕೆ ಇನ್ನೊಂದು ರೀಸನ್ ಇದೆ, ಅದೇನು ಅಂದರೆ ಅಸಿಡಿಟಿ ಫುಡ್. ಇತ್ತೀಚೆಗೆ ನಾವು ಅಸಿಡಿಟಿ ಫುಡ್ಡನ್ನು ಹೆಚ್ಚಾಗಿ ಬಳಸ್ತಾ ಇದ್ದೀವಿ, ತಿಂತಾ ಇದ್ದೀವಿ. ಈ ಥರ ತಿನ್ನೋದ್ರಿಂದ ಏನಾಗುತ್ತೆ, ಹಲ್ಲಿನ ಮೇಲಿರೋ ಪ್ರೊಟೆಕ್ಷನ್ ಲೇಯರ್ ಒಂದು ಎನಾಮೆಲ್ ಅನ್ನೋದು ಇರುತ್ತೆ, ಅದು ಹಾಳಾಗ್ತಾ ಇದೆ. ಇದರಿಂದ ಸಹ ಹಲ್ಲಿನ ಬಣ್ಣ ಬದಲಾಗುತ್ತೆ, ಹಾಗೇನೆ ಅದರ ಮೇಲೆ ಕಲೆಗಳು ಸಹ ಹಾಗೇನೆ ಉಳಿತಾ ಇದೆ. ಇದರಿಂದ ಈಗ ಹೇಗೆ ದೂರ ಮಾಡ್ಕೊಬೇಕು ಅಂತ ನೀವು ಕೇಳೋದಾದ್ರೆ, ಇದಕ್ಕೆ ಪರಿಹಾರ ಏನು ಅಂದರೆ ಗೋಬ್ಲಿ ಮರ. ಗೋಬ್ಲಿ ಮರನ ಕೆಲ ಕಡೆ ಇದನ್ನ ಕರಿಜಾಲಿ ಅಂತ ಸಹ ಕರೀತಾರೆ. ಅದರ ಕೊಂಬನ್ನ ತಗೊಂಬನ್ನಿ. ಈ ಕೊಂಬಿನಿಂದ ನೀವು ಪ್ರತಿನಿತ್ಯ ನೀವು ಮಿಸ್ ಮಾಡ್ದಲೆ ಹಲ್ಲನ್ನ ಉಜ್ಜುತ್ತಾ ಬನ್ನಿ. ಈ ಥರ ನೀವು ಕೊಂಬೆಯಿಂದ ನೀವು ಕರಿಜಾಲಿ ಕೊಂಬಿನಿಂದ ನೀವು ಹಲ್ಲನ್ನು ಉಜ್ಜೋದ್ರಿಂದ ತುಂಬ ಬೇಗನೆ ಒಳ್ಳೆ ರಿಸಲ್ಟ್ಸನ್ನು ನೀವು ಕಾಣ್ತೀರಿ. ನಮಗೆ ಸಿಗೋದಿಲ್ಲ ಈ ಕೊಂಬು, ಏನು ನಮ್ಗೆ ಗೊತ್ತಿಲ್ಲ ಅಂತ ನೀವು ಹೇಳ್ಬೋದು. ಎಲ್ಲ ಕಡೆನೂ ಬೇವಿನ ಮರ ಸಿಗುತ್ತಲ್ಲ, ಅದರ ಕೊಂಬು ಸಿಗುತ್ತೆ, ಅದನ್ನು ತಗೊಂಬನ್ನಿ. ಅದರಿಂದ ನೀವು ಹಲ್ಲನ್ನು ಉಜ್ಜಿ. ಈ ಥರ ಉಜ್ಜೋದ್ರಿಂದ ಸಹ ತುಂಬ ಬೇಗನೆ ಒಳ್ಳೆ ರಿಸಲ್ಟ್ಸನ್ನು ಕಾಣ್ತೀವಿ. ನಮಗೆ ಬೇವಿನ ಮರನೂ ಸಿಗಲ್ಲ ಅಂತ ತುಂಬ ಜನರು ಹೇಳ್ಬೋದು. ಅದಕ್ಕೆ ಏನು ಮಾಡಿ ಅಂದರೆ, ನಿಮಗೆ ಆನ್ಲೈನಲ್ಲೇ ಬೇವಿನ ಮರದ ಪುಡಿ ಸಿಗುತ್ತೆ, ಬೇವಿನ ಪುಡಿ. ಆ ಪುಡಿನ ತಗೊಂಡು ಅದರಿಂದ ನೀವು ಹಲ್ಲನ್ನು ಉಜ್ಜಿ. ಈ ಥರ ನೀವು ಹಲ್ಲನ್ನು ಉಜ್ಜೋದ್ರಿಂದ ಹಲ್ಲಿನ ಮೇಲಿರೋ ಕಲೆಗಳಿರುತ್ತಲ್ಲ, ಅದು ತುಂಬ ಬೇಗನೆ ಮಾಯ ಆಗುತ್ತೆ. ನಿಮ್ಮ ಹಲ್ಲುಗಳು ಫಳ ಫಳ ಅಂತ ಹೊಳೆಯುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.